ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಚುನಾವಣೆಗಳು ಅನೇಕ ಕ್ಷೇತ್ರಗಳಲ್ಲಿ ಈಗಾಗಲೇ ನಡೀತಾ ಇದೆ ವಿಶೇಷವಾಗಿ ಇವತ್ತು ಮಂಡ್ಯದ ನಗರದಲ್ಲಿ ನಡೀತಾ ಇರತಕ್ಕಂಥ ನಗರಸಭೆ ಚುನಾವಣೆಯಲ್ಲಿ ಮೂವತ್ತೈದು ಜನ ನಗರಸಭೆಯ ಸದಸ್ಯರನ್ನ ಹೊಂದಿರತಕ್ಕಂಥ ಈ ಒಂದು ಚುನಾವಣೆ ಸಂಸದರು ಸೇರಿದಂತೆ ಇಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರು ಸೇರಿದಂತೆ ಮೂವತ್ತೇಳು ಒಟ್ಟಾರೆಯಾಗಿ ಮೂವತ್ತೇಳು ಸ್ಥಾನದಲ್ಲಿ ಈಗ ತಾನೇ ನಮಗೆ ಮಾಹಿತಿಯನ್ನು ಸಿಕ್ಕಿರ್ತಕ್ಕಂಥದ್ದು ಪಡೆದುಕೊಂಡಿದ್ದೇವೆ ಹತ್ತೊಂಬತ್ತು ಜನ ಜನ ಇವತ್ತು ನಮ್ಮ ಜೊತೆಯಲ್ಲಿ ನಿಂತು ನಗರಸಭೆಯ ಸದಸ್ಯರುಗಳು ಜೊತೆಯಲ್ಲಿ ನಮ್ಮ ಕೇಂದ್ರದ ಸಚಿವರು ಸಂಸದರಾದಂಥ ಸನ್ಮಾನ್ಯ ಕುಮಾರಣ್ಣ ಅವರ ಮತವೂ ಕೂಡ ಕ್ರೋಢೀಕರಿಸಿದಂತೆ ಹತ್ತೊಂಬತ್ತು ಇವಾಗ ನಂಬರ್ನ ನಾವೇನು ರೀಚ್ ಆಗಬೇಕಾಗಿದ್ದೀವಿ ಅದನ್ನು ರೀಚ್ ಆಗಿದ್ದೇವೆ ಹಾಗಾಗಿ ನನ್ನ ಜೊತೆಯಲ್ಲಿ ಇರ್ತಕ್ಕಂಥ ಪಕ್ಷದ ಎಲ್ಲ ಈ ಭಾಗದ ಮುಖಂಡರುಗಳು ಇಲ್ಲಿ ನನ್ನ ಬಲ್ಭಾಗದಲ್ಲಿ ನಮ್ಮ ರಾಮಚಂದ್ರಣ್ಣವರು ಇದ್ದಾರೆ ಜಿಲ್ಲಾಧ್ಯಕ್ಷರು ರಮೇಶ್ ಅವರು ವಿಜಯಾನಂದ ಅವರು ರಘುನಂದ್ರವರು ಹಾಗೂ ಅನೇಕ ಜನ ಇವತ್ತು ನಮ್ಮ ಎನ್ ಡಿ ಎ ಪಕ್ಷದ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಸದಸ್ಯರುಗಳು ಕೂಡ ನಮ್ಮ ಜೊತೆಯಲ್ಲಿ ನಿಂತು ಇವತ್ತು ಕೈ ಜೋಡಿಸಿ ಒಂದು ಗೆಲುವಿಗೆ ನಮಗೆ ಶಕ್ತಿಯನ್ನು ತಂದು ಕೊಟ್ಟಿದ್ದಾರೆ ನೋಡಿ ಇವೆಲ್ಲವೂ ಕೂಡ ರಾಜಕೀಯ ಇವತ್ತು ಯಾವ ರೀತಿ ಇವತ್ತು ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವರು ಕೂಡ ಪ್ರತಿಷ್ಠೆಯಾಗಿ ತಗೊಂಡಿದ್ರು ನಾವು ಕೂಡ ಇದನ್ನು ಸವಾಲನ್ನು ಸ್ವೀಕಾರವನ್ನು ಮಾಡಿ ಸವಾಲಿಗೆ ಇವತ್ತು ಒಂದು ತಕ್ಕ ಉತ್ತರವನ್ನು ಕೊಟ್ಟಿದ್ದೇವೆ ನಮ್ಮ ಪಕ್ಷದ ನಾಯಕರಿಗೆ ಬೆಲೆಯನ್ನು ಕೊಟ್ಟು ಗೌರವನ ಕೊಟ್ಟು ಪಕ್ಷದ ಗೌರವವನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಸಾಕಷ್ಟು ಆಮಿಷ್ಗಳು ಕಾಂಗ್ರೆಸ್ನಿಂದ ಬಂದರೂ ಕೂಡ ಯಾರು ಕೂಡ ಇದು ಯಾವುದಕ್ಕೂ ಜಗ್ದಿರ ಬಗ್ದಿರ ನಮ್ಮ ಜೊತೆಯಲ್ಲಿ ಹದಿನಾಲ್ಕು ದಿನಗಳ ಕಾಲ ಇವತ್ತು ನಮ್ಮ ಎಲ್ಲ ನಾಯಕರುಗಳ ಜೊತೆಯಲ್ಲಿ ಬಿಗಿಯಾಗಿ ನಿಂತು ಈ ಒಂದು ಚುನಾವಣೆಯಲ್ಲಿ ಗೆಲುವನ್ನು ತಂದುಕೊಟ್ಟಿದ್ದಾರೆ ಮೂವರು ಶಾಸಕರು ಕೊನೆಗೂ ಕೂಡ ಶಾಸಕರಲ್ಲಣ್ಣ ಸದಸ್ಯರುಗಳು ರಾಜಕೀಯ ಅಂದಮೇಲೆ ಇವೆಲ್ಲವೂ ಕೂಡ ಸರ್ವೇ ಸಾಮಾನ್ಯ ಹಾಗಾಗಿ ಅಂತಿಮವಾಗಿ ಇವತ್ತು ನಂಬರ್ಸ್ ಮ್ಯಾಟರ್ ಆಗುತ್ತೆ ಆ ನಂಬರ್ಸು ನಮ್ಮ ಜೊತೆಯಲ್ಲಿದೆ ಗೆಲುವು ನಮಗೆ ಬಂದಿದೆ ಅದೇ ಮಾನದಂಡ ನೋಡಿ ಯಾಕೆ ವರ್ಕೌಟ್ ಆಯ್ತು ವರ್ಕೌಟ್ ಆಗಲಿಲ್ಲ ಅನ್ನೋ ಪ್ರಶ್ನೆ ಅಲ್ಲ ಅಗೇನ್ ಅಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಆಮಿಷ್ಗಳು ಕೊಟ್ಟಿದ್ದಾರೆ ಆಗಿದೆ ಇವೆಲ್ಲವೂ ಕೂಡ ನಡೆದಿದೆ ಬಟ್ ಇದೇ ಏನೂ ಅಲ್ಲ ಇನ್ನು ಸಾಕಷ್ಟು ಮುಂಬರ್ತಕ್ಕಂಥ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಚುನಾವಣೆಗಳಿದೆ ಇವೆಲ್ಲವಕ್ಕೂ ಕೂಡ ಸಜ್ಜಾಗಿ ಒಟ್ಟಾರೆಯಾಗಿ ಎನ್ ಡಿ ಎ ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸ್ತೀವಿ ಮುಂದಿನ ದಿನಗಳಲ್ಲಿ ಓಕೆ ಥ್ಯಾಂಕ್ ಯು ಹಣ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ